ಗಂಡಸರೇ, ಪರ್ಸ್ನಲ್ಲಿ ನಿಮ್ಮ ಹೆಂಡತಿ ಫೋಟೋ ಇಟ್ಕೊಂಡ್ರೆ ಏನಾಗುತ್ತೆ ಗೊತ್ತಾ? ಎಲ್ಲಿದೆ ಇದರ ಮಾಹಿತಿ? ಸಾಮಾನ್ಯವಾಗಿ ಕೆಲವರು ತಂದೆ ತಾಯಿಯ ನೆನಪಿಗಾಗಿ ಅವರ ಫೋಟೋವನ್ನ ಪರ್ಸ್ನಲ್ಲಿ ಇಟ್ಕೊಂಡಿರ್ತಾರೆ. ಇನ್ನು ಕೆಲವರು ಪ್ರೀತಿಯಿಂದ ತಮ್ಮ ಮುದ್ದಿನ ಹೆಂಡತಿಯ ಫೋಟೋವನ್ನ ಪರ್ಸ್ನಲ್ಲಿ ಇಟ್ಟುಕೊಳ್ತಾರೆ. ಆದ್ರೆ ನೀವು ನಿಮ್ಮ ಹೆಂಡತಿಯ ಫೋಟೋವನ್ನ ಪರ್ಸ್ನಲ್ಲಿ ಇಟ್ಕೊಳ್ಳೋದ್ರಿಂದ ಸಿಕ್ಕಾಪಟ್ಟೆ ಲಾಭಗಳಿವೆ. ಹಾಗಾದ್ರೆ ಹೆಂಡತಿ ಫೋಟೋವನ್ನ ಪರ್ಸ್ನಲ್ಲಿ ಇಟ್ಕೊಳ್ಳೋದ್ರಿಂದ ಗಂಡನಿಗೆ ಏನೆಲ್ಲ ಲಾಭಗಳು ಲಭಿಸ್ತವೆ ಅನ್ನೋದು ಇಲ್ಲಿದೆ ಮಾಹಿತಿ. ಮದುವೆಯಾಗಿ ಬಂದ ಹೆಣ್ಣನ್ನ ಲಕ್ಷ್ಮೀ ದೇವಿಯ ರೂಪವೆಂದು ಪರಿಗಣಿಸಲಾಗ್ತದೆ. ಜೊತೆಗೆ ಶಾಸ್ತ್ರಗಳ ಪ್ರಕಾರ ಹೆಂಡತಿಯನ್ನ ಶುಕ್ರ ಎಂದು ಹೇಳಲಾಗ್ತದೆ. ಶುಕ್ರ ಸಂಪತ್ತಿನ ಅಧಿಪತಿ ಆಗಿರೋದ್ರಿಂದ ಹೆಂಡತಿಯ ಫೋಟೋವನ್ನ ಗಂಡನಾದವನು ಪರ್ಸ್ನಲ್ಲಿ ಇಟ್ಕೊಳ್ಳೋದ್ರಿಂದ ಆತ ಶುಕ್ರ ದೆಸೆಗೆ ಒಳಗಾಗ್ತಾನೆ. ಶುಕ್ರ ಸಂಪತ್ತಿನ ಅಧಿಪತಿ ಆಗಿರೋದ್ರಿಂದ ಹೆಂಡತಿಯ ಫೋಟೋವನ್ನ ಗಂಡ ಪರ್ಸ್ನಲ್ಲಿ ಇಟ್ಟುಕೊಂಡ್ರೆ ಆತನ ಸಂಪತ್ತು ಹೆಚ್ಚಾಗ್ತದೆ, ಐಷಾರಾಮಿ ಜೀವನ ಆತನಿಗೆ ಲಭಿಸ್ತದೆ ಎಂದು ಹೇಳಲಾಗ್ತದೆ. ನೀವು ಪ್ರತಿ ಬಾರಿ ಪರ್ಸನ್ನ ಓಪನ್ ಮಾಡಿದಾಗ ನಿಮ್ಮ ಹೆಂಡತಿ ಫೋಟೋವನ್ನ ನೋಡಿದಾಗ ಆಕೆಯ ನೆನಪಾಗುತ್ತದೆ. ಜೊತೆಗೆ ಇದು ನಿಮ್ಮ ಪ್ರೀತಿಯನ್ನ ಸಹ ಬಲಗೊಳಿಸ್ತದೆ. ಅಷ್ಟೇ ಅಲ್ಲದೆ ಹೆಂಡತಿಯ ಫೋಟೋವನ್ನ ಪರ್ಸ್ನಲ್ಲಿ ಇಟ್ಕೊಳ್ಳೋದ್ರು ಇನ್ನೊಂದು ಪ್ರಯೋಜನ ಏನಂದ್ರೆ, ಕೆಲಸದ ಕಾರಣದಿಂದಾಗಿ ತೀರಾ ಒತ್ತಡ ಉಂಟಾದಾಗ ಅಸಮಾಧಾನ, ದುಃಖ ಉಂಟಾಗ್ತದೆ. ಪರ್ಸ್ನಲ್ಲಿರುವ ನಿಮ್ಮ ಹೆಂಡತಿ ಫೋಟೋವನ್ನ ನೋಡೋದ್ರಿಂದ ಮನಸ್ಸು ಶಾಂತವಾಗ್ತದೆ. ಇಷ್ಟೆಲ್ಲ ಲಾಭಗಳು ನಿಮ್ಮ ಹೆಂಡತಿಯ ಫೋಟೋವನ್ನ ನಿಮ್ಮ ಪರ್ಸ್ನಲ್ಲಿ ಇಟ್ಕೊಳ್ಳೋದ್ರಿಂದ ಲಭಿಸ್ತದೆ.